ನಾನು ಶಾಲೆಯಲ್ಲಿ ಗಣಿತ, ಇಂಗ್ಲಿಷ್ ಮತ್ತು ವಿಜ್ಞಾನವನ್ನು ಓದ್ತೀನಿ. What are the colours of the traffic lights? Traffic lights ಅಲ್ಲಿ ಅಥವಾ ನಲ್ಲಿ ಬಣ್ಣಗಳು ಯಾವುವು? The colours are red, yellow and green. ಬಣ್ಣಗಳು ಕೆಂಪು, ಹಳದಿ ಮತ್ತು ಹಸಿರು. ಓಕೆ, ಈಗ ಇದರಲ್ಲಿ ನೋಡಿ ನಿಮಗೆ ಆರ್ ಅಂತಿದೆಯಲ್ವಾ? ಆರ್ ಅಂತಿದೆ, ರೈಟ್? What are ಇದೆ. ನಾನು ಹೇಳಿದೆ what is ಅಂತ ಫಸ್ಟಿಗೆ ಕ್ವೆಶನ್ಸ್ ಮಾಡಿದ್ವಲ್ಲ ಇದಕ್ಕೂ ಮುಂಚೆ. ಇಲ್ಲಿ what are ಅಂತಿದೆ. ಓಕೆ, ಸೊ ನಾವೇನ್ ತಗೊಂಡಿದೀವಿ? We have what and we have are, plural. Okay, what questions in simple present tense, be verbs, plural. Plural ಅಂದ್ರೆ ಏನು? ಬಹುವಚನ. ಓಕೆ, ಬಹುವಚನ. ಪ್ಲೂರಲ್ ಅಂದ್ರೆ ಬಹುವಚನ. ನೋಡಿ, ಆಮೇಲೆ ನಾನು ನಿಮಗೆ ಫಸ್ಟಿಗೆ ಫಸ್ಟ್ ಕ್ಲಾಸ್ ಅಲ್ಲೇನೋ ಸೆಕೆಂಡ್ ಕ್ಲಾಸ್ ಅಲ್ಲಿ ನಿಮಗೆ ಹೇಳಿದ್ದೀನಿ, this, that, these, those ಅಂತ. ದಿಸ್ ಅಂದ್ರೆ ಇದು, ದೀಸ್ ಅಂದ್ರೆ ಇವು, ದ್ಯಾಟ್ ಅಂದ್ರೆ ಅದು, ದೋಸ್ ಅಂದ್ರೆ ಅವು. ಇಲ್ಲಿ ನಮಗೆ ಅದೇ ಬೇಕಾಗಿಲ್ಲ. What are those? ಅವು ಏನು?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅಂದ್ರೆ ಅಲ್ಲಿ ಒಂದಕ್ಕಿಂತ ಜಾಸ್ತಿ ಏನೋ ಇದೆ, ಹಾಗಾಗಿ ನಾವು ಇದು ಏನ್ ಮಾಡ್ತಾ ಇದೀವಿ? ಆರ್ ಯೂಸ್ ಮಾಡಿದೀವಿ. So what are those? Okay, what are those? ಈಗ ಅವು ಏನು ಅಂದ್ರೆ ನಮಗೆ ಏನೋ ತುಂಬಾ ಕಾಣಿಸ್ತಾ ಇದೆ, ಬಟ್ ಅದು ಏನು ಅಂತ ಕ್ಲಾರಿಟಿ ಇಲ್ಲ. ಆವಾಗ ಉತ್ತರ ಅದಕ್ಕೆ ಏನು? Those are pigeons. Those are pigeons. Pigeons ಅಂದ್ರೆ ಪಾರಿವಾಳಗಳು. ಸೊ ಪಿಜನ್ಸ್ ಇಲ್ಲಿ ಎಸ್ ಇದೆ, That is a, see, those are pigeons. That is a pigeon. ಅದೊಂದು ಪಾರಿವಾಳ. That is a pigeon. ಅವು ಪಾರಿವಾಳಗಳು. Those are pigeons. ಇಲ್ಲಿ ನಿಮಗೆ ಸಿಂಗ್ಯುಲರ್ ಪ್ಲೂರಲ್ ಇದೆ ಈ ಪಾಠದಲ್ಲಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದೆ, ಆಮೇಲೆ WH question ಇದೆ. ಇದು ಮೂರೂ ಮಿಕ್ಸ್ ಆಗಿರೋದು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಿಂಗ್ಯುಲರ್ ಪ್ಲೂರಲ್, ಸಿಂಗ್ಯುಲರ್ ಯಾವಾಗ ಹೇಳಬೇಕು? ಒಬ್ಬ ವ್ಯಕ್ತಿ, ಒಂದು ವಸ್ತು, ಒಂದು ವಿಷಯ, ಒಂದು ಸ್ಥಳ ಅಥವಾ ಆ ತರದ ಏನಾದರೂ ಒಂದು ಅಂತ ಹೇಳ್ಬೇಕಾದ್ರೆ ಸಿಂಗ್ಯುಲರ್ ಯೂಸ್ ಮಾಡಬೇಕು. ಅಲ್ಲಿ ನೀವು what is use ಮಾಡಬೇಕು, which is also in simple present tense. What are ಯಾಕೆ ಯೂಸ್ ಮಾಡ್ತಾ ಇದ್ದೀವಿ? Because ಇಲ್ಲಿ ಒಂದಕ್ಕಿಂತ ಜಾಸ್ತಿ ವಿಷಯನ ನಾವು ಅದರ ಬಗ್ಗೆ ಕೇಳಬೇಕಾದ್ರೆ you have to use what are, right? So what are those? ಅವು ಏನು? What are your favourite books? ನಿನ್ನ ಫೇವರೆಟ್ ಪುಸ್ತಕಗಳು. ಅದಕ್ಕೆ ನಾವಿಲ್ಲಿ ಆರ್. ಓಕೆ, ನನ್ನ ಪುಸ್ತಕಗಳು, ನನ್ನ ಪುಸ್ತಕಗಳು are adventure stories. Adventure stories ಅಂತ ಒಂದು ಪುಸ್ತಕದ ಹೆಸರು. ಅದು ನನ್ನ ಪುಸ್ತಕಗಳು. ಅಂದ್ರೆ ಒಂದು ಪುಸ್ತಕ ಅಲ್ಲ, ತುಂಬಾ ಪುಸ್ತಕಗಳು. ನನ್ನ ಫೇವರೆಟ್ ಪುಸ್ತಕಗಳು ಅಡ್ವೆಂಚರ್ ಸ್ಟೋರೀಸ್, ಇದು ಪುಸ್ತಕದ ಹೆಸರು. Okay, what are these keys for? So what are ಇದೆ, ಕೀಸ್. ಇಲ್ಲಿ ಲಾಸ್ಟಿಗೆ ಫಾರ್ ಯಾಕೆ ಬಳಸಿದೀವಿ ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಏನು ಅನ್ನೋದಿಲ್ಲ, ಬಟ್ ಇಂಗ್ಲಿಷ್ ಅಲ್ಲಿ ಏನು ಅಂತ, what are these keys for? ನನಗೇನೋ ಕೀ ಕೊಟ್ಟಿದ್ದಾರೆ, ಕೀ ಬಂಚ್ ಇದೆ, ಒಂದಷ್ಟು ಕೀಗಳಿದಾವೆ ಅಲ್ಲಿ. ನಾನೇನ್ ಕೇಳ್ತೀನಿ ಅಂದ್ರೆ, ಈ ಕೀ, ಈ ಬೀಗದ ಕೀಲಿಗಳ ಉಪಯೋಗ ಏನು ಅಂತ ನಾನು ಕೇಳ್ತೀನಿ. ಅಂದ್ರೆ ಯಾತಕ್ಕೋಸ್ಕರ ನನಗೆ ಕೊಟ್ಟಿದ್ದೀರಾ ಅಂತ ನಾನು ಕೇಳ್ಬೇಕಾದ್ರೆ, ಅದು ಆ ಕೀಲಿಗಳು ಯಾತಕ್ಕೆ ಅಂದ್ರೆ ಏನ್ ಮಾಡಕ್ಕದು, ನಾನೇನ್ ಮಾಡ್ಲಿದ್ರಿಂದ. So what are these keys for? ಇಲ್ಲಿ ದೀಸ್ ಯಾಕೆ ಬಳಸಿದೀವಿ ಆ ಕೀಗಳು ಅನ್ನೋದಕ್ಕಿಂತ? ಸೊ ಇಲ್ಲಿ ನಾವು ಇವು, ಈ ಅಂತ ಹೇಳ್ಬೋದು ನೀವು, ಅಥವಾ ಇಲ್ಲಿ ಆ ಅಂತ ಹೇಳೋದನ್ನ ಈ ಕೀಗಳು ಅಂತ ಹೇಳ್ಬೋದು. ಇವು ಕೀಗಳು ಯಾತಕ್ಕೆ? What are these keys for? ಈ ಫಾರ್ ಅಂತಿದೆಯಲ್ಲ, ಇದು ಯಾತಕ್ಕೆ ಅಂತ ಬರುತ್ತೆ. ಸೊ what for, English ಅಲ್ಲಿ what for. What for ಅಂದ್ರೆ ಯಾತಕ್ಕೆ, ಏಕೆ, what for. Okay, ಈಗ ನಾನು I am coming late ಅಥವಾ I am going outside, what for, ಯಾಕೆ? What for. Y ಅನ್ನೋದಕ್ಕೆ ಇನ್ನೊಂದು ಅಂದ್ರೆ what for ಅಂದ್ರೆ ಎಲ್ಲ ಕಡೆ ವೈ ಮೀನಿಂಗ್ ಆಗೋದಿಲ್ಲ. What for ಅಂದ್ರೆ ಯಾತಕ್ಕೆ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, These keys are for the front door. ಆ ಕೀಲಿಗಳು ಅಥವಾ ಈ ಕೀಲಿಗಳು ಮುಂದಿನ ಬಾಗಿಲಿನವು. These keys are for, ಯಾಕೆಂದ್ರೆ ಇಲ್ಲಿ ಪ್ರಶ್ನೆ ಫಾರ್ ಅಂತ ಇದೆಯಲ್ವಾ, ಹಾಗಾಗಿ ಉತ್ತರದಲ್ಲಿ ಫಾರ್ ಅಂತಿದೆ. These keys are for the front door. ಈ ಕೀಲಿ, ಈ ಬೀಗದ ಕೀ ಏನಿದೆ ಇದು ಮುಂದಿನ ಬಾಗಿಲು, ಫ್ರಂಟ್ ಡೋರ್ ಇದು, ಅಲ್ಲಿ ಯೂಸ್ ಮಾಡಬೇಕಾಗಿರೋದು. ಫಾರ್ ಫ್ರಂಟ್ ಡೋರಿಗೆ ಹಾಕಬೇಕಾಗಿರುವಂತ ಬೀಗದ ಕೀಲಿಗಳು. ಓಕೆ, ಆ ಕೀಲಿಗಳು ಮುಂದಿನ ಬಾಗಿಲಿನವು. ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಸೊ ನಾವು what is ಬಳಸೋದು ನೋಡಿದ್ವಿ. ಹಾಗೆ what are, what is ಎಲ್ಲಿ ಬಳಸ್ತೀವಿ? ಸಿಂಗ್ಯುಲರ್ ಕ್ವೆಶನ್ಸ್ ಬಳಸ್ತೀವಿ. What are ಎಲ್ಲಿ ಬಳಸ್ತೀವಿ? ಪ್ಲೂರಲ್ ಕ್ವೆಶನ್ಸ್ ಬಳಸ್ತೀವಿ. ಓಕೆ, ನೆಕ್ಸ್ಟ್ ನೋಡಿ, what are your shoes made of? So ಇಲ್ಲಿ ಮೇಡ್ ಆಫ್ ಅಂತಿದೆ, ಅಂದ್ರೆ ಮಾಡಲಾಗಿರುವುದು. ಮೇಡ್ ಆಫ್ ಮಾಡಲಾಗುವುದು. What are your shoes made of? Made ಅಂದ್ರೆ ಮಾಡು, ಆಫ್ ಅಂದ್ರೆ ಮಾಡಲಾಗಿರುವ ಅಂತ ಆಗುತ್ತೆ. What are your shoes made of? Shoes ಅನ್ನೋದು ನೋಡಿ, ಇಲ್ಲಿ ಯಾಕೆ ಆರ್ ಇದೆ, ಇಲ್ಲಿ ಶೂಸ್ ಇದೆ. ನೀವು ಮುಂದೆ ಏನು ಯಾವ್ದ್ರ ಬಗ್ಗೆ ಕೇಳಬೇಕು ಅಂತ ಇರ್ತೀರಾ, ಅದು ಸಿಂಗ್ಯುಲರ್ ಇದೆಯಾ ಪ್ಲೂರಲ್ ಇದೆಯಾ ಅಂತ ನಮಗೆ ಗೊತ್ತಾಗಬೇಕು. So what is your shoes made of ಅಲ್ಲ, what are your shoes made of? ನಿನ್ನ ಶೂಗಳನ್ನು ಯಾವ ವಸ್ತುವಿನಿಂದ ಮಾಡಲಾಗಿದೆ? ಅಥವಾ ಇದನ್ನ ಇನ್ನೊಂದ್ ತರ ಕೇಳಬೇಕು ಅಂದ್ರೆ, ನಿನ್ನ ಶೂಗಳು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿದೆ, ಅದು ಸರಿಯಾಗುತ್ತೆ. That's passive voice actually. Okay, so ಯಾವ ವಸ್ತುವಿನಿಂದ ಮಾಡಲಾಗಿದೆ ಅದನ್ನು ಓಕೆ. My shoes are, ಇಲ್ಲಿ ಆರ್ ಯೂಸ್ ಮಾಡಿದ್ದೀವಿ because you are using shoes. Shoes plural, shoe singular, shoes plural. So my shoes are made of leather. Leather ಅಂದ್ರೆ ಗೊತ್ತಲ್ಲ ಎಲ್ರಿಗೂ, ಲೆದರ್ ಅಂದ್ರೆ ಚರ್ಮ. ನನ್ನ ಶೂಗಳನ್ನು ಚರ್ಮದಿಂದ ಮಾಡಲಾಗಿದೆ. What are the subjects you study in school? ನಿನ್ ಸ್ಕೂಲ್ನಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಓದ್ತೀಯಾ? I study math. So singular, ಇಲ್ಲಿ ಸಿಂಗ್ಯುಲರ್ ಅಲ್ಲ, ಪ್ಲೂರಲ್. What are ಇದು ನಿಮಗೆ. Okay, let me check your knowledge of simple present tense. So ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ ಅಂತ ನೀವು ಹೆಂಗೆ ಹೇಳ್ತೀರಾ? ಈ ಸೆಂಟೆನ್ಸ್ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಇದೆ ಅಂತ ಹೆಂಗೆ ಹೇಳ್ತೀರಾ?
I study ಅಂತ ಐತಲ್ಲ ಸರ್, I ಅನ್ನೋದು.
ಏನಿದೆ?
I study ಅಂತ ಇದೆಯಲ್ಲ, ಅಲ್ಲಿ ನಾವು suggest.
ಹಾ, very I study. ಈ ಸ್ಟಡಿ ನಿಮಗೆ ತೋರಿಸುತ್ತೆ, ಬಟ್ ಇಲ್ಲಿ what are the subjects you study, ಇಲ್ಲಿ ಪ್ರಶ್ನೆಯಲ್ಲೇ ನಿಮಗೆ ಅದು ಮೈನ್ ವರ್ಬ್ ಇದೆ, ಪ್ರಶ್ನೆಯಲ್ಲೇ ಮೈನ್ ವರ್ಬ್ ಇದೆ, ರೈಟ್? ಬಟ್ ಇಲ್ಲಿ ನಾವು ಮೈನ್ ಇದ್ರ ಮೇಲೆ ಫೋಕಸ್ ಮಾಡ್ತಾ ಇರೋದು, ಆರ್ ಮೇಲೆ ಫೋಕಸ್ ಮಾಡ್ತಾ ಇರೋದು. ಸೊ ಸ್ಟಡಿ ಬಂದಿದೆ ಅಲ್ಲಿ. I study maths, English and science. ಮ್ಯಾಥ್ಗೆ S ಹಾಕಬಹುದು, ನೋ ಪ್ರಾಬ್ಲಮ್, ಅಥವಾ ಎಸ್ ಇಲ್ಲದೇನು. ಅಮೆರಿಕನ್ಸ್ ಇದನ್ನ ಮ್ಯಾಥ್ ಅಂತ ಹೇಳ್ತಾರೆ, ಬ್ರಿಟಿಷ್ ಅದನ್ನ ಮ್ಯಾಥ್ಸ್ ಎಸ್ ಅಂತಾರೆ, or you can say mathematics. ಎರಡು ಕನ್ಫ್ಯೂಷನ್ ಬೇಡ. You can say I study mathematics, English and science. ನಾನು ಶಾಲೆಯಲ್ಲಿ ಗಣಿತ, ಇಂಗ್ಲಿಷ್ ಮತ್ತು ವಿಜ್ಞಾನವನ್ನು ಓದ್ತೀನಿ, ಸಾಮಾನ್ಯವಾಗಿ ಓದ್ತೀನಿ. What are the colours of the traffic lights? What? ಈಗ ನೋಡಿ, ಇದನ್ನ ನಾವು ಆರ್ ಯಾಕೆ ಯೂಸ್ ಮಾಡಬೇಕು? ಈಸೇ ಯೂಸ್ ಮಾಡ್ಬೋದಲ್ಲ, ವೈ?
Sir, colours, colours.
ಅದೇ ಕಲರ್ಸೇ ಯಾಕೆ ಕಲರ್ ಯೂಸ್ ಮಾಡ್ಬೋದಲ್ಲ?
Sir, ಅಂದ್ರೆ ಟ್ರಾಫಿಕ್
ಮೂರು ಕಂಪಲ್ಸರಿ.
ಒಂದಕ್ಕಿಂತ ಹೆಚ್ಚು ಬಣ್ಣ ಇದೆ.
ಹೆಚ್ಚಿನ.
ಹಾ, ಕಲರ್ ನೋಡಿ, ಒಂದಕ್ಕಿಂತ ಹೆಚ್ಚು ಬಣ್ಣ ಇದೆ, ಅದು ಯಾವ್ಯಾವುದು ಅಂತ ಕೇಳಬೇಕಾದ್ರೆ what is the colour, ನೀವು what is the colour of the traffic lights ಅಂತ ಹೇಳಕ್ಕಾಗಲ್ಲ.
ಯೂಸ್.
ಒಂದೇ ಬಣ್ಣದ ಇದ್ರೆ you can say what is the colour of your shirt, ನಿನ್ನ ಶರ್ಟಿನ ಬಣ್ಣ ಯಾವುದು. What is the colour of your cell phone ಅಂತ ಕೇಳ್ಬೋದು. ಬಟ್ ಇದರಲ್ಲಿ ಟ್ರಾಫಿಕ್ ಲೈಟ್ ಅಲ್ಲಿ ನಿಮಗೆ ಒಂದಕ್ಕಿಂತ ಜಾಸ್ತಿ ಬಣ್ಣಗಳಿರೋದ್ರಿಂದ we are using are, and ಇಲ್ಲಿ ಎಸ್ ಇದೆ, right? You have S here. And ಇಲ್ಲಿ ನೋಡಿ, ಲೈಟ್ಸ್ ಅಂತ ಹೇಳ್ತಾರೆ, ಬರೀ ಲೈಟ್ ಅಂತ ಹೇಳಲ್ಲ, ಅದನ್ನ ಲೈಟ್ಸ್, ಟ್ರಾಫಿಕ್ ಲೈಟ್ಸ್ ಅಂತ ಹೇಳ್ಬೇಕು. So what are the colours of the traffic lights? ಅವಾಗ ನಾವೇನ್ ಹೇಳ್ತೀವಿ? ಬಣ್ಣಗಳು ಇದೆ, ಯಾವುವು, ಯಾವುದು ಅಲ್ಲ, ಯಾವುವು. The colours, S ಹಾಕೊಂಡಿದೀವಿ, ಆರ್ ಹಾಕೊಂಡಿದೀವಿ. The colours are red, yellow and green. ಬಣ್ಣಗಳು ಕೆಂಪು, ಹಳದಿ ಮತ್ತು ಹಸಿರು. ಕೆಂಪು, ಹಳದಿ ಮತ್ತು ಹಸಿರು. ಓಕೆ, ಅರ್ಥ ಆಯ್ತಲ್ಲ ಎಲ್ರಿಗೂ? ಸೊ this is ಇದು ಸ್ಟಾರ್ಟಿಂಗ್ ಅಷ್ಟೇ. WH ಅಂದ್ರೆ ನಾನು ನಿಮಗೆ ಹೇಳಿದೆ, WH ಅಂದ್ರೆ what, when, where, how, who, which, who, whose, whom, how many, how much, how long, how far, ಇದೆಲ್ಲ ಬರುತ್ತೆ. ನಾವು ಜಸ್ಟ್ what ತಗೊಂಡಿದೀವಿ, ಅದು ಬರೀ ಈಸಿಗೆ ಮಾತ್ರ ಕನೆಕ್ಟ್, ಈಸಿ ಕನೆಕ್ಟ್ ಮಾಡಿದೀವಿ, ಆರ್ ಕನೆಕ್ಟ್ ಮಾಡಿದ್ವಿ. ಇನ್ನು ವಾಸಿ ಕನೆಕ್ಟ್ ಮಾಡಬೇಕು, ವರಿ ಕನೆಕ್ಟ್ ಮಾಡಬೇಕು, ಬರೀ ವಾಟ್ ಮಾತ್ರ. ಹಾಗೆ ಅಗೇನ್ ಈ ವಾಟ್ ಅನ್ನೇ ನಾವು ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಮಾತ್ರ ತಗೊಂಡಿರೋದು. ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಈಸ್ ಹಾಕೊಂಡಿದ್ವಿ, ಆರ್ ಹಾಕೊಂಡಿದ್ವಿ. ವಾಸ್ ವರ್ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಬರಲ್ಲ, ಸಿಂಪಲ್ ಪಾಸ್ಟ್ ಅಲ್ಲಿ ಬರುತ್ತೆ ಅಲ್ವಾ? ನೆಕ್ಸ್ಟ್ ಇದಾದ್ಮೇಲೆ ಇದೇ ವಾಟ್ ಅನ್ನ ನಾವು ಸಿಂಪಲ್ ಪಾಸ್ಟ್ ಅಲ್ಲಿ ಹಾಕೋಬೇಕು, ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಹಾಕೋಬೇಕು, present perfect sorry past continuous ಅಲ್ಲಿ ಹಾಕಬೇಕು, ಫ್ಯೂಚರ್ ಅಲ್ಲಿ ಹಾಕೋಬೇಕು, ಫ್ಯೂಚರ್ ಸಿಂಪಲ್ ಅಲ್ಲಿ, ಫ್ಯೂಚರ್ ಕಂಟಿನ್ಯೂಸ್ ಅಲ್ಲಿ. ಓಕೆ, ಸೊ ವಿಷಯ ನೋಡ್ಲಿಕ್ಕೆ ನಿಮಗೆ ತುಂಬಾ ದೊಡ್ಡದು ಅಂತ ಅನ್ಸುತ್ತೆ, ಬಟ್ ನಿಮಗೆ ಒಂದು ಗ್ರಿಪ್ ಸಿಕ್ಬಿಟ್ರೆ, ಟೆನ್ಸ್ ಕರೆಕ್ಟ್ ಆಗಿ ನಿಮ್ಗೆ ಗೊತ್ತಾಗ್ಬಿಟ್ರೆ, ಅಲ್ಲಿ ನೀವು ವಾಟ್ ಹಾಕ್ಬೇಕಷ್ಟೇ, ವಾಟ್ ತೆಗೆದ್ಬಿಟ್ಟು ವೇರ್ ಹಾಕ್ಬೇಕಷ್ಟೇ, ವೇರ್ ತೆಗೆದ್ಬಿಟ್ಟು ವೆನ್ ಹಾಕ್ಬೇಕಷ್ಟೇ. ಮಿಕ್ಕಿದ ಸ್ಟ್ರಕ್ಚರ್ ಎಲ್ಲ ಹಂಗೆ ಇರುತ್ತೆ, ಸ್ವಲ್ಪ ಚೇಂಜ್ ಆಗ್ಬೋದು ಆ ಕಡೆ ಈ ಕಡೆ ಅಷ್ಟೇ. ಓಕೆ, ಸೊ ಇದರಲ್ಲಿ ತುಂಬಾ ಪ್ರಶ್ನೆಗಳು, ಹಲವಾರು ಸಾವಿರ ಲಕ್ಷಗಟ್ಟಲೆ ಪ್ರಶ್ನೆಗಳು ಇದರಲ್ಲೇ, ವಾಟ್ ಇಂದ ಲಕ್ಷಗಟ್ಟಲೆ ಪ್ರಶ್ನೆಗಳಿರ್ತವೆ, ರೈಟ್? ವೇರ್, when, ಲಕ್ಷಗಟ್ಟಲೆ ಇವೆ ಪ್ರಶ್ನೆಗಳು. ಅದೆಲ್ಲ ನೀವು ಕೇಳಬೇಕು ಅಂತ ಹೇಳಿದ್ರೆ you need to understand the structure. Structure ಹೆಂಗೆ ನಾವು ಸ್ಟಾರ್ಟ್ ಮಾಡಬೇಕು, I mean form ಮಾಡಬೇಕು ಮಾತಾಡ್ಬೇಕಾದ್ರೆ. ವಾಟ್ ಆದ್ಮೇಲೆ ಈಸ್ ಹಾಕ್ಬೇಕಾ, ಆಮೇಲೆ ಈಸ್ ಲಾಸ್ಟಿಗೆ ಹಾಕ್ಬೇಕಾ? ಹಂಗಲ್ಲ. ಸೊ what ಆದ್ಮೇಲೆ what is, what is the problem, what is your name, what are, what are they, what are the rules, what are the instructions. Okay, so plural ಮುಂದೆ ಪ್ಲೂರಲ್ ಬಂದಾಗ ನೀವು ಆರ್ ಹಾಕಬೇಕು, ಸಿಂಗುಲರ್ ಬಂದಾಗ you have to put is. Alright, okay.